ಬಿಕ್ಕಿ ಬಿಕ್ಕಿ ಅತ್ತನು ಗೆಳೆಯ ನಿನ್ನ ನೆನೆ ನೆನೆಸಿ.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ನಾನು ನಿಮ್ಮ ಜನಪದ ಕಲಾವಿದ Pira Bilikuri. ಸ್ನೇಹಿತರೆ, ಇವತ್ತಿನ ವಿಷಯ ಲೈವ್ ಬರೋ ಕಾರಣ ಏನಪ್ಪ ಅಂತಂದ್ರೆ, ನಿನ್ನೆ ಸಾಯಂಕಾಲ ನಾಲ್ಕು ಗಂಟೆಗೆ Balu Gevari singer ಅವರ ಯೂಟ್ಯೂಬ್ ಚಾನಲ್ನಾಗ ಒಂದು ಸಾಂಗ್ ರಿಲೀಸ್ ಆಗೈತ್ರಿ. ಯಾವ ಸಾಂಗಪ್ಪ ಅಂತ ಕೇಳಿದ್ರೆ, ತಟ ತಟ ಸುರಿತವ ಕಣ್ಣೀರ ಮಟ ಮಟ ಮಧ್ಯಾಹ್ನದಾಗ, ಪಡ ಪಡ ಬಡದ ದರ ದರ ಎಳದರ ಊರಾಗ, ಬಿಕ್ಕಿ ಬಿಕ್ಕಿ ಅತ್ತನು ಗೆಳೆಯ ನಿನ್ನ ನೆನೆ ನೆನೆಸಿ, ಪಟ ಪಟ ಬಡಿತವ ಕಣ್ಣ ರೆಪ್ಪಿ ಕಣ್ಣು ಒರೆಸಿ. ಇದೇ ಸಾಂಗ ನಿನ್ನೆ ಬಾಳು ಸಿಂಗರ್ ಅವರ ಯೂಟ್ಯೂಬ್ ಚಾನಲ್ನಾಗ ಬಂದೈತಿ. ಇನ್ನೂ ಯಾರ್ಯಾರು ನೋಡಿಲ್ಲ ಹೋಗಿ ದಯವಿಟ್ಟು ಈಗಲೇ ಕೂಡ ಹೋಗಿ ನೋಡ್ರಿ. ಯಾಕಪ್ಪ ಅಂತಂದ್ರೆ ಸಾಂಗ ಅಗ್ದಿ ಫುಲ್ ಫೀಲಿಂಗ್ ಸಾಂಗ, ಭಾರಿ ಅಂದ್ರೆ ಭಾರಿ ಆಗೈತಿ. ನಾನು ಕೂಡ ನೋಡಿದೆ. ನೋಡಿದವ್ರು ಕೂಡ ಎಷ್ಟೋ ಜನ ಫೋನ್ ಹಚ್ಚಿದ್ರು. ಈಗ ಆಲ್ರೆಡಿ ನೋಡ್ತಾ ಇದಾರೆ ಭಾಳಷ್ಟು ಜನಗಳು. ಹೋಗಿ ನೋಡ್ರಿ. ಮತ್ತೊಂದು ಸಾಂಗ್ ಬರೋದೈತಿ. ಅದಕ್ಕಿಂತ ಮುಂಚಿತವಾಗಿ ಏನು ಹೇಳ್ಬೇಕಪ್ಪ ಅಂತಂದ್ರೆ, ಯಾರ್ಯಾರನ್ನೋ ಎಂತೆಂಥವ್ರನ್ನೋ ಬೆಳೆಸಿದಿರಿ, ಆದ್ರೆ ಬಟ್ Balu Gevari ಅವರ ಯಾರು ಹೋಗಿ ಅವ್ರ ಯೂಟ್ಯೂಬ್ ಚಾನಲ್ದಾಗ ಆ ಸಾಂಗ್ ನೋಡ್ತಿರಲ್ಲ, ದಯವಿಟ್ಟು ಹೋಗಿ ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅವ್ರಿಗೆ ಒಂದು ಸ್ವಲ್ಪ ಮುಂದೆ ಹೋಗೋ ಅಂಥದ್ದು ಸಪೋರ್ಟ್ ಮಾಡಿರಿ. ನಿಮ್ಮ ಸ್ನೇಹಿತರಿಗೆಲ್ಲ ಕೂಡ ಶೇರ್ ಮಾಡಿರಿ. ಹಂಗೆ ಆ ಲಿಂಕ್ ತೆಗ್ದು ಎಲ್ಲರೂ ಟೇಟಸ್ ಹಾಕ್ರಿ, ಹಂಗೆ ಮುಂದೆ ಶೇರ್ ಮಾಡಿರಿ. ಮತ್ತೊಂದು ಸಾಂಗ Pira Bilikuri Official YouTube channel ಅಂದ್ರೆ ನನ್ನ ಸ ನನ್ನ ಚಾನಲ್ ಒಳಗೆ ಒಂದು ಸಾಂಗ್ ಬರ್ತೈತಿ. ಅದು ಫುಲ್ ಫೀಲಿಂಗ್ ಸಾಂಗ, ಅದು ಡಬಲ್ ಐತಿ. ಭಾಳ ಅದ್ಭುತವಾಗಿ ಮೂಡಿ ಬರತ್ತಾವ ಸಾಂಗ್ಗಳನ್ನು ಕೂಡ. ಹೋಗಿ ನೋಡ್ರಿ ಹೆಂಗೆ ಹೆಂಗೆ ಆಗೈತಿ ಏನೇನಿಲ್ಲ ಅಂತ ಕಮೆಂಟ್ ಬಾಕ್ಸ್ನ್ಯಾಗ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ರಿ. ಭಾಳಷ್ಟು ಜನ ಹಂಗೆ ಫೋನ್ ಹಚ್ಚಿ ಕೇಳ್ತಿದ್ರು ನನಗೆ, ಯಾಕಣ್ಣ ಲೈವ್ ಬರೋದೇ ಬಿಟ್ಟಿದಿ, ವಿಡಿಯೋಗಳ್ನ ಹಾಕೋದು ಬಿಟ್ಟಿದಿ ಅಂತೇಳಿ. ಇಲ್ಲ, ಒಂದು ಸ್ವಲ್ಪ ನಾನು ಬಿಜಿ ಇರೋ ಕಾರಣದಿಂದ ನಾ ಯಾವ ವಿಡಿಯೋಗಳ್ನು ಕೂಡ ಹಾಕಿಲ್ಲ. ಕರೆಕ್ಟ ಎರಡು ತಿಂಗಳ ಮ್ಯಾಲೆ ಆತು ಈಗ ನಾನು ವಿಡಿಯೋಗಳು ಹಾಕೋದು ಬಿಟ್ಟು. ಇನ್ನು ಮುಂದೆ ನಿಮ್ಮೆಲ್ಲರೂ ಸಪೋರ್ಟ್ ಇದ್ದರೂ ಕೂಡ ನಾ ಹಾಕ್ತೀನಿ. ಎಲ್ಲರಿಗೆ ನಮಸ್ಕಾರ. ನಾನು ಸಾಂಗಿಂದ ಬಂದ ಇನ್ನೊಂದು ಸಲ ಬಂದ ಲೈವ್ ವಿಡಿಯೋ ಮಾಡಿ ಹೇಳ್ತೀನಿ. ಹಂಗೆ Pira Bilikuri Official YouTube channel first time ಯಾರು ಹೊಸ್ದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಎಲ್ಲರಿಗೆ ನಮಸ್ಕಾರ.